ಪಂಚಾನನಾದರದ್ಭೂತಾಂ ಪಂಚಾಕ್ಷರಮನೋಪಮಾಂ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರು. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಆದಿ ರೇಣುಕಾ ಪಂಚ ಆಚಾರ್ಯರನ್ನು ಸ್ಮರಿಸುತ್ತಾ, ಎನ್ನ ಆರಾಧ್ಯ ಗುರುವರ್ಯರಾಗಿರ್ತಕ್ಕಂಥ ವಿರೂಪಾಕ್ಷೇಶ್ವರ ಶಿವಾಚಾರ್ಯರ, ಸುಗುರೇಶ್ವರ ಶಿವಾಚಾರ್ಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಎನ್ನ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಮಾತಾ ಚಾಮುಂಡೇಶ್ವರಿಯನ್ನು ನಮಸ್ಕರಿಸುತ್ತಾ, ಮಾತೃದೇವತಾ, ಪಿತೃದೇವತಾ, ಕುಲದೇವತಾ, ಇಷ್ಟದೇವತಾ, ಗ್ರಾಮದೇವತಾ, ವಾಸ್ತುಪುರುಷ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರೂ ಕೂಡ ಭಗವಂತನ ಆಶೀರ್ವಾದ ಅನುಗ್ರಹ ಸದಾಕಾಲ ಇರಲಿ ಅಂತ ಆಶಿಸ್ತಾ ಇವತ್ತಿನ ಮಾಹಿತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದುವೇ ಕುಬೇರ. ಕುಬೇರ ಅನ್ನುವ ವಿಚಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಏನಪ್ಪಾ ಅಂದರೆ, ಕುಬೇರ ಮನೆಗೆ ಯಾವಾಗ ತಗೊಂಡ್ಬರ್ಬೇಕು, ಕುಬೇರನನ್ನ ಯಾರು ಕೊಡಿಸ್ಬೇಕು, ಕುಬೇರನನ್ನ ತಂದ ಮೇಲೆ ಯಾವ ದಿಕ್ಕಲ್ಲಿ ಇಡಬೇಕು, ಯಾವುದಕ್ಕೆ ಅಭಿಮುಖವಾಗಿ ಇರಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನ ನಾನು ನೀಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಚಾರಗಳು ತಿಳಿಸೋಕ್ಕೆ ನಮಗೂ ಉತ್ಸಾಹ ಉಲ್ಲಾಸ ಬರುತ್ತೆ. ಅದರ ಜೊತೆ ಜೊತೆಯಲ್ಲಿ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಅದರ ಜೊತೆಗೆ ಜೊತೆಯಲ್ಲಿ ನಿಮ್ಮವರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ನೋಡಿ, ಕುಬೇರ ಅಂತ ಹೇಳ್ತೀವಿ ನಾವು. ಪ್ರತಿ ಜೀವನದಲ್ಲಿ ನಮ್ಮ ಒಂದು ಶುಭ ಕಾರ್ಯಕ್ರಮಗಳಲ್ಲಿ ಯಾರಾದರೂ ಕುಬೇರನ ಕೊಟ್ಟಿದ್ದು ಇದೆ ಅಲ್ವಾ? ಅದರ ಒಂದು ಹಿನ್ನೆಲೆಯಾಗಿರ್ತಕ್ಕಂಥ ಒಂದು ಕಥೆಯನ್ನ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಕುಬೇರ ಇಂದ್ರನ ಮಗಳಾಗಿರ್ತಕ್ಕಂಥ ಇಂದ್ರಜಯನ್ನ ಇಷ್ಟಪಟ್ಟಿರ್ತಾನೆ. ಆಕೆಯನ್ನ ಮದುವೆ ಆಗಬೇಕಂತ ಆಸೆ ಪಟ್ಟು ಇಂದ್ರನ ಕೇಳಿದಾಗ ಇಂದ್ರದೇವ ಏನ್ ಹೇಳ್ತಾನೆ, ನಿನ್ನ ಹತ್ರ ಏನಿದೆ ಸಂಪತ್ತು ಅಂತ ಕೇಳಿದಾಗ ಇಂದ್ರ ನಮ್ಮ ಮಾತಿಗೆ ಮನಸ್ಸಲ್ಲಿ ತುಂಬಾ ಆಲೋಚನೆಯನ್ನು ಮಾಡ್ತಾ ಕುಬೇರ ಏನ್ ಮಾಡ್ತಾನಂದ್ರೆ, ಸಂಪತ್ತನ್ನ ಶೇಖರಣೆ ಮಾಡಿಕೊಂಡು ಒಂದು ಮೂಟೆಯಲ್ಲಿ, ಗೋಣಿ ಚೀಲದಲ್ಲಿ ಆಗಲಿ ಒಂದು ವಸ್ತ್ರದಲ್ಲಾಗಲಿ ಕಟ್ಕೊಂಡು ಬೆನ್ನಿನ ಮೇಲೆ ಹೆಗಲ ಮೇಲೆ ಹೊತ್ಕೊಂಡು ಕುಬೇರನ ಹತ್ರ ಬಂದು ಹೆಣ್ಣನ್ನ ಕೇಳ್ತಾನೆ. ಇದು ದೊಡ್ಡದಾಗಿರ್ತಕ್ಕಂಥ ಕತೆ ಇದೆ, ಇಷ್ಟು ಸಾಕು ನಿಮಗೆ. ಹಾಗಾಗಿ ನಿಮಗೆ ನಿಮ್ಮ ಮನೆಗೆ ಕುಬೇರ ಯಾರು ಕೊಡಿಸ್ಬೇಕಪ್ಪ ಅಂದ್ರೆ ಅಳಿಯ ಕೊಡಿಸ್ಬೇಕು.
ಮತ್ತು ಮದುವೆ ಆಗಿ ಹೋಗಿರ್ತಕ್ಕಂಥ ಮಗಳು ನಿಮ್ಮ ಮನೆಗೆ ಗಿಫ್ಟ್ ಆಗಿ ಕುಬೇರನನ್ನು ಕೊಡಬೇಕು. ಸುಮ್ಮನೆ ಯಾರ್ಯಾರಿಗೋ ಯಾರ್ಯಾರೋ ಕುಬೇರ ಕೊಟ್ಟರೆ ಏನಾಗುತ್ತೆ ಅಂದರೆ ಅದು ನಿಮಗೆ ಉಲ್ಟಾ ಹೊಡೆಯುತ್ತೆ. ನಿಮಗೆ ಅವರು ಏನೋ ಪರಿಚಯದವ್ರು ಇರ್ತಾರೆ, ಅವ್ರ ಮನೆ ಗೃಹ ಪ್ರವೇಶಕ್ಕೂ ಕುಬೇರ ಕೊಡ್ತೀರಾ, ನಿಮ್ಮ ಹತ್ರ ದುಡ್ಡು ಉಳಿಯಲ್ಲ. ಮತ್ತೆ ಯಾರೋ ಕೊಟ್ಟರು ಅಂತ ಕುಬೇರನ ತಗೊಂತೀರಾ, ಕುಬೇರ ಎಷ್ಟು ಗಾತ್ರದಲ್ಲಿರಬೇಕು, ಎಷ್ಟು ಹೈಟಲ್ಲಿರಬೇಕು, ಮತ್ತು ಕುಬೇರ ನಿಂತಿರ್ಬೇಕಾ ಕುಂತಿರ್ಬೇಕಾ, ಅದೆಲ್ಲನೂ ನಿಮಗೂ ಗೊತ್ತಿಲ್ಲಾರ್ದೆ ನೀವು ಈಸ್ಕೊಂಡ್ಬಿಡ್ತೀರಾ, ನಿಮಗೂ ಕೂಡ ಹಣದ ಸಮಸ್ಯೆ. ಹಾಗಾಗಿ ಎಚ್ಚರ ವಹಿಸಿ. ಕುಬೇರ ಯಾರು ಕೊಡ್ಬೇಕಂದ್ರೆ ಅಳಿಯ ಅತ್ತೆ ಮಾವು ಕೊಡಬೇಕು, ಇಲ್ಲ ಬಾಬಾಯ್ದನಿಗೆ ಕೊಡ್ಬೋದು. ಹಾಗೆ ಅಕ್ಕ ತಂಗಿರು ಮದುವೆ ಆಗಿ ಬೇರೆ ಮನೆಗೆ ಹೋದರೂ ಕೂಡ ಮನೆಯಲ್ಲಿ ಸಿರಿ ಸಂಪತ್ತು ಇರಲಿ, ನನ್ನ ಅಣ್ಣನ ಮನೆಯಲ್ಲಿ, ತಂದೆ ಮನೆಯಲ್ಲಿ, ತಂಗಿ ಮನೆಯಲ್ಲಿ, ತಮ್ಮನ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಉಡುಗೊರೆಯನ್ನು ಕೊಡಬಹುದು. ಮತ್ತು ಆ ಕುಬೇರನ ಹಾವಭಾವ, ದೇಹದ ಪ್ರಕೃತಿ ಹೇಗಪ್ಪ ಇರಬೇಕು ಅಂದರೆ ಕಾಲಲ್ಲಿ ಪಾದರಕ್ಷೆ ಹಾಕಿರ್ತಕ್ಕಂಥ ಕುಬೇರನನ್ನು ತರಬೇಕು. ಎಷ್ಟೋ ಜನ ಕಾಲಲ್ಲಿ ಪಾದರಕ್ಷೆ ಇದೆಯೋ ಇಲ್ಲ ಅಂತ ನೋಡೋದೇ ಇಲ್ಲ. ಒಳ್ಳೆ ರಾಜ್ಯ ಗಾಂಭೀರ್ಯವಾಗಿರ್ತಕ್ಕಂಥ ಪಾದರಾಕ್ಷಿಯನ್ನು ಧರಿಸಿರ್ಬೇಕು. ಒಳ್ಳೆ ಪಂಚೆ, ರೇಷ್ಮೆ ತರಿಯ ಪಂಚೆಯ ಒಂದು ಆಕಾರ ಇರ್ತಕ್ಕಂಥ ಕುಬೇರನ ಪ್ರತಿಮೆ ತಗೊಳ್ಬೇಕು. ಆ ಕುಬೇರನ ಪ್ರತಿಮೆಯಲ್ಲಿ ಕುಬೇರನ ದೇಹದ ಮೇಲೇ ಒಡವೆಗಳು ಇರಬೇಕು, ಒಡವೆ ಆಕಾರದ ಚಿತ್ರಗಳಾಗಲಿ ಇರಬೇಕು. ಮತ್ತು ಕುಬೇರನ ಜೊತೆ ಜೊತೆಯಲ್ಲಿ ಏನು ಚಿನ್ನ ಮುತ್ತು ರತ್ನ ಒಡವೆಗಳ ಒಂದು ಗಂಟನ್ನ ಚೀಲವನ್ನು ತಂದಿರ್ತಾನೆ, ಅದರ ಜೊತೆಗೆ ಒಂದು ಪ್ರಾಣಿನೂ ಕೂಡ ಬರ್ತಾ ಇರಬೇಕು. ಅಂತ ಚಿತ್ರವನ್ನ ಉಡುಗೊರೆಯಾಗಿ ನಿಮ್ಮ ಮನೆತನದ ತಂದೆಗೆ, ಅಣ್ಣನಿಗೆ, ತಮ್ಮನಿಗೆ ಈ ರೀತಿಯಾಗಿ ನೀಡಿದ್ಯಾದಲ್ಲಿ ಅವ್ರ ಮನೆಗೂ ಸಂಪತ್ತು ಬರುತ್ತೆ. ತದನಂತರ ಆ ಸಂಪತ್ತು ನಿಮಗೂ ಕೂಡ ಬರುತ್ತೆ. ಯಾಕಂದ್ರೆ ಎಷ್ಟೋ ಜನ ಹಿಂದಿನ ಕಾಲದಲ್ಲಿ ಮಗಳು ಕೊಟ್ಟ ಮೇಲೆ ಒಂದು ಹಸುನ ಕೊಡ್ತಿದ್ರು. ಯಾಕೆ ಅಂದ್ರೆ ಮನೆಗೆ ಮಗಳು ಹೋದ್ಮೇಲೆ ಮಗಳಿಗೆ ಹಾಲು ಸಿಗ್ಲಿ, ಮೊಮ್ಮಕ್ಕಳಿಗೂ ಹಾಲು ಸಿಗ್ಲಿ, ಕುಡಿಯೋಕೆ ತಿನ್ನಕ್ಕೆ ಮೊಸರು ಸಿಗ್ಲಿ, ಬೆಣ್ಣೆ ಸಿಗ್ಲಿ ಅಂತ. ಬೆಣ್ಣೆ ಆದ್ಮೇಲೆ ಏನಾಗುತ್ತೆ, ತುಪ್ಪ ಆಗಿ ಮತ್ತೆ ನಮ್ಮ ಮನೆಗೆ ಮರಳಿ ಬರ್ತಿತ್ತು ಆವಾಗ. ಹಾಗಾಗಿ ಕುಬೇರನ ಜೊತೆ ಜೊತೆಯಲ್ಲಿ ಒಂದು ಪ್ರಾಣಿ ಇರಬೇಕು, ಅದು ಗೋಮಾತೆ ಆಗಿರೋ ತುಂಬಾ ಪರಮಶ್ರೇಷ್ಠವಾಗಿರ್ತದೆ. ಅದರ ವಿಚಾರವನ್ನ ಕುಬೇರನನ್ನ ಯಾವ ದಿಕ್ಕಲ್ಲಿ ಇಡಬೇಕಪ್ಪ, ಗಿಫ್ಟ್ ಕೊಡ್ತಾರೆ ನಾವು ಹೇಳಿದ ತಕ್ಷಣ ಆಗ್ಲಿ, ಇದನ್ನ ವಿಚಾರ ತಿಳ್ಕೊಂಡ್ಮೇಲೆ ಆಗ್ಲಿ, ಯಾರು ಯಾರು ಕೊಡ್ಬೇಕಂತ ನೀವು ಅರ್ಥಕೊಂಡು ಕೊಡ್ತೀರಾ. ಅದನ್ನ ಎಲ್ಲಿ ಇಡಬೇಕು, ಮನೆಯಲ್ಲಿ ಯಾವ ದಿಕ್ಕಲ್ಲಿ ಇಡಬೇಕು, ವಾಸ್ತು ಪ್ರಕಾರ ವಾಸ್ತವದ ವಿಚಾರಗಳನ್ನ ತಿಳಿಸ್ತಾ ಇದ್ದೀನಿ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ, ಖಂಡಿತವಾಗ್ಲೂ ಕೊನೆಯಲ್ಲಿ ನಿಮ್ಗೆಲ್ಲ ಮಾಹಿತಿ ಸಿಗುತ್ತೆ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಷಯ ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ನೋಡಿ, ಯಾವ ದಿಕ್ಕಲ್ಲಿ ಇಡಬೇಕಂದ್ರೆ ನಾರ್ತ್ ಝೋನ್ ಅಲ್ಲಿ ಈ ಕುಬೇರನನ್ನ ಇಡಬೇಕು.
ಅಂದ್ರೆ ಉತ್ತರ ವಲಯದಲ್ಲಿ ನೈಋತ್ಯ ಭಾಗವನ್ನು ನೋಡುವ ಹಾಗೆ ನೀವು ತಂದಿರತಕ್ಕಂಥ, ನಿಮಗೆ ನೀಡಿರ್ತಕ್ಕಂಥ ಕುಬೇರನನ್ನ ಇಡಬೇಕು. ಅವಾಗ ಏನಾಗುತ್ತೆ, ಇಂದ್ರ ತನ್ನ ಆಸ್ಥಾನದಲ್ಲಿ ಸಖಿಯರ ಜೊತೆಗೆ ಸುಖ ಭೋಗಗಳಲ್ಲಿ ಮಂತ್ರಿಯ ಒಡಗೂಡಿ ಇರಬೇಕಾದಾಗ ಇಂದ್ರದೇವ ತನ್ನ ಆಸ್ಥಾನಕ್ಕೆ, ಇಂದ್ರನ ಆಸ್ಥಾನಕ್ಕೆ ಬಂದು ಮಗಳನ್ನು ಕೇಳ್ತಾನೆ. ಆ ಸಂದರ್ಭದಲ್ಲೇ ಮಗನ ಇಂದ್ರ ಒಪ್ಕೋತಾನೆ. ಅದು ಇನ್ನೊಂದು ಕತೆ. ಹಾಗಾಗಿ ಕುಬೇರನನ್ನ ಉತ್ತರಕ್ಕಿಡಬೇಕು, ನೈಋತ್ಯ ನೋಡುವ ಹಾಗೆ. ನೀವೆಲ್ಲ ಸುಳ್ಳಾಗಿ ಹೇಳ್ತಿರಲ್ಲ ತಪ್ಪಾಗಿ, ಕುಬೇರ ಮೂಲೆ ಅಂತ, ಮಾಸ್ಟರ್ ಬೆಡ್ರೂಮ್ ಆ ಕಡೆ ನೋಡ್ತಾ ಇರಬೇಕು, ಅದನ್ನ ಆ ಭಾಗದಲ್ಲಿ ಇಡಬೇಕು. ಅದಾದ್ಮೇಲೆ ಕುಬೇರ ಎಷ್ಟು ಎತ್ತರವಾಗಿರಬೇಕು, ಎಷ್ಟು ಗಾತ್ರವಾಗಿರಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಏನು ಯಜಮಾನರು ಇರ್ತಾರೋ ಅವರ ಮುಷ್ಟಿ ಈ ರೀತಿಯಿಂದ ಮಾಡಬೇಕು. ನೋಡ್ಕೊಳ್ಳಿ, ಈ ರೀತಿಯಿಂದ ಮಾಡಿದಾಗ ಈ ಅಳತೆ ಏನು ಬರುತ್ತೆ, ಕೈ ಇಲ್ಲಿಂದ ಇಲ್ಲಿವರೆಗೂ ಮತ್ತು ಈ ದಪ್ಪ ಇಲ್ಲಿಂದ ಇಲ್ಲಿವರೆಗೂ, ಈ ದಪ್ಪ ಏನಿರುತ್ತೋ ಇದಕ್ಕಿಂತ ಹೆಚ್ಚಿನ ಪ್ರಮಾಣದ ಎತ್ತರ, ಅಗಲ ಮತ್ತು ಉದ್ದ ಹೆಚ್ಚಿಗೆ ಇರ್ತಕ್ಕಂಥ ಕುಬೇರನ ಪ್ರತಿಮೆಯನ್ನು ತರಬೇಕು, ಕೊಡಬೇಕು ಕೂಡ. ಆ ಕುಬೇರನ ಪ್ರತಿಮೆ ಒಂದು ಕಾಲು ಮುಂದೆ ಇರಬೇಕು, ಇನ್ನೊಂದು ಕಾಲು ಹಿಂದೆ ಇರಬೇಕು, ಹೆಜ್ಜೆ ಹಾಕೊಂಡು ಬರ್ತಾ ಇರಬೇಕು ಕುಬೇರ. ಆ ರೀತಿಯಿಂದ ಇರತಕ್ಕಂಥ ಕುಬೇರನ ಪ್ರತಿಮೆ ತಗೊಂಬನ್ನಿ. ಯಾವತ್ತು ನಿಮ್ಮ ಅಳಿಯನಿಗೆ, ಮಾವನಿಗೆ, ಅತ್ತೆ ಮನೆಗೆ ಅದನ್ನು ಕೊಡಿ, ಅಣ್ಣನ ಮನೆಗೆ ಅದನ್ನು ಕೊಡಿ. ಖಂಡಿತವಾಗ್ಲೂ ಅವ್ರ ಮನೆಗೂ ಸಂಪತ್ತು ಬರುತ್ತೆ. ಬಂದಿರತಕ್ಕಂಥ ಸಂಪತ್ತನ್ನ ನಿಮಗೂ ಕೂಡ ಯಾವುದೋ ಒಂದು ರೂಪದಲ್ಲಿ ಸಹಾಯವನ್ನ ಮಾಡ್ತಾರೆ. ಈ ಮಾಹಿತಿ ಮೊದಲ ಬಾರಿಗೆ ಕೇಳಿದ್ರೆ, ಈ ಮಾಹಿತಿ ಇಷ್ಟ ಆಗಿದ್ರೆ ಮೆಸೇಜ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೋ ಆ ವಿಚಾರವನ್ನು ನಮಗೆ ತಿಳಿಸಿ. ಮುಂದಿನ ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಕಾಣ್ತೀನಿ. ಅಲ್ಲಿವರೆಗೂ ಆ ತಾಯಿ ಚಾಮುಂಡೇಶ್ವರಿ ನಿಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಶುಭವಾಗಲಿ, ಶುಭಮಸ್ತು, ನಮಸ್ಕಾರ.